Welcome to Siddhashree GK channel. So ಇವತ್ತಿನ ದಿನ ನಾವು 2024ರ ಸೂಚ್ಯಂಕಗಳು ಅಂದರೆ ಇಂಡೆಕ್ಸ್ಗಳ ಕುರಿತು ತಿಳಿದುಕೊಳ್ಳೋಣ. ಈ ಒಂದು 2024ರಲ್ಲಿ ಭಾರತವು ಈ ಒಂದು ಸೂಚ್ಯಂಕದಲ್ಲಿ ಎಷ್ಟನೇ ಸ್ಥಾನವನ್ನು ಪಡೆದುಕೊಂಡಿದೆ ಅಂತೇಳಿ ಈ ಒಂದು ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಮತ್ತು ಯಾರೆಲ್ಲ ಈ ಒಂದು ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿರಿ. ಮೊದಲನೇದಾಗಿ ಈಗ ಯಾವುದೇ ಒಂದು ಹಸಿವು, ಸಂತೋಷ, ಈ ಒಂದು ಯಾವುದೇ ಒಂದು ಸೂಚ್ಯಂಕವನ್ನು ತೆಗೆದುಕೊಂಡಾಗ ನಾವು ಭಾರತದ ಸ್ಥಾನ ಎಷ್ಟಂತ ತಿಳಿದುಕೊಂಡಿರ್ತೇವೆ. ಅಷ್ಟೇ ಅಲ್ಲದೆ ಕೆಲವೊಂದು ಸಾರಿ ಫಸ್ಟ್ ಅಥವಾ ಸೆಕೆಂಡ್, ಥರ್ಡ್ನೂ ಸಹ ಕೇಳ್ಬೋದು ಯಾವ ದೇಶ ಅಂತೇಳಿ. ಸೊ ಹಾಗಾಗಿ ಅವು ಸಹ ನಾನು ಮೆನ್ಷನ್ ಮಾಡಿದ್ದೀನಿ. ನೀವು ಸಹ ಒಂದು ನೋಟ್ಬುಕ್ಕಲ್ಲಿ ಇವುಗಳನ್ನು ಬರೆದಿಟ್ಕೊಂಡಿರಂತಂದರೆ ನಿಮ್ಗೆ ಎಕ್ಸಾಮ್ ಹೋಗುವಾಗ ಇದು ಹೆಲ್ಪ್ ಆಗ್ತದೆ ಅಂತಲೇ ಹೇಳುತ್ತೆ. ಫಸ್ಟ್ ಬಂದುಬಿಟ್ಟು ವರ್ಲ್ಡ್ ಹ್ಯಾಪಿನೆಸ್ ಇಂಡೆಕ್ಸ್ 2024. ಅಂದರೆ ಹ್ಯಾಪಿನೆಸ್ ಅನ್ನೋದೇ ಸಂತೋಷ. ಅಂದರೆ ಈಗ 2024ರಲ್ಲಿ ಭಾರತದ ಸಂತೋಷದ ಸೂಚ್ಯಂಕದಲ್ಲಿ ಎಷ್ಟನೇ ಸ್ಥಾನವನ್ನು ಪಡೆದುಕೊಂಡಿದೆ ಅಂತೇಳಿ ನೋಡೋಣ ಬರ್ರಿ. ಭಾರತ ಇಂಡಿಯಾ ಎಷ್ಟನೇ ಸ್ಥಾನ ಪಡೆದುಕೊಂಡದ ಈ ಒಂದು ಸಂತೋಷದಲ್ಲಿ ಅಂದರೆ 126ನೇ ಪ್ಲೇಸನ್ನು ಇದನ್ನು ಪಡೆದುಕೊಂಡದಂತಲೇ ಹೇಳ್ಬೋದು. ಹಾಗಾದರೆ ಫಸ್ಟ್ ಯಾವ ದೇಶ ಅದ ನೋಡ್ರಿ ಅಂತಂದರೆ ಫಿನ್ಲ್ಯಾಂಡ್ ದೇಶವು ಮೊದಲನೇ, ಅಂದರೆ ಈ ಒಂದು ಸಂತೋಷದಲ್ಲಿ ಫಿನ್ಲ್ಯಾಂಡ್ ದೇಶವು ಮೊದಲನೇ ಸ್ಥಾನ ಪಡೆದುಕೊಂಡಿದೆ. ಮತ್ತು ಡೆನ್ಮಾರ್ಕ್ ಅನ್ನೋ ಒಂದು ದೇಶ ಎರಡನೇ ಸ್ಥಾನ ಪಡೆದುಕೊಂಡದ. ಮತ್ತು ಮೂರನೇ ಸ್ಥಾನ ಬಂದುಬಿಟ್ಟು ಐಸ್ಲ್ಯಾಂಡ್. ಸೊ ಈ ದೇಶವು ಪಡೆದುಕೊಂಡದ. ಅಂದರೆ ಸಂತೋಷದ ಸೂಚ್ಯಂಕದಲ್ಲಿ ಭಾರತವು 126ನೇ ಸ್ಥಾನ ಅಂತಲೇ ಹೇಳ್ಬೋದು. ಮೊದಲನೇದು, ಎರಡನೇದು, ಮೂರನೇದು ಸಹ ನಾವು ನೋಡ್ಕೋಬೇಕು. ಫಿನ್ಲ್ಯಾಂಡ್ ಫಸ್ಟ್ನೇದು, ಡೆನ್ಮಾರ್ಕ್ ಎರಡನೇದು ಮತ್ತು ಐಸ್ಲ್ಯಾಂಡ್ ಮೂರನೇ ಸ್ಥಾನ ಪಡೆದುಕೊಂಡದ. ನೆಕ್ಸ್ಟ್ ಬರ್ರಿ, Global Hunger Index 2024. Hunger ಅಂದರೆ ಹಸಿವಿನ ಸೂಚ್ಯಂಕದಲ್ಲಿ ಭಾರತದ ಸ್ಥಾನ. ನಮಗೆ ಈಗ ಸಂತೋಷದ ಸ್ಥಾನದಾಗ ಗೊತ್ತಾಯಿತು, ಅಂದರೆ 126ನೇ ಸ್ಥಾನ ಇತ್ತು. ಈಗ ಹಸಿವಿನ ಸೂಚ್ಯಂಕದಲ್ಲಿ ಭಾರತವು ಎಷ್ಟನೇ ಸ್ಥಾನ ಪಡೆದುಕೊಂಡದಂದರೆ 111ನೇ ಸ್ಥಾನ ಪಡೆದುಕೊಂಡದ. ಯಾವುದು? ನಮ್ಮ ದೇಶ. ಸೊ ಇದರಲ್ಲಿ ಮೊದಲನೇ ಸ್ಥಾನ ಅತ್ಯಂತ ಹಸಿವಿನ ದೇಶ ಯಾವುದು ಅಂದರೆ ಬೆಲಾರಸ್ ದೇಶವು ಮೊದಲನೇ ಸ್ಥಾನ ಪಡೆದುಕೊಂಡದ. ಅದೇ ರೀತಿ ಎರಡನೇ ಸ್ಥಾನ ಯಾವುದಂದರೆ ಬೋಸ್ನಿಯಾ ಅನ್ನೋದು, ಮತ್ತು ಮೂರನೇ ಸ್ಥಾನ ಚಿಲ್ಲಿ ದೇಶ ಪಡೆದುಕೊಂಡದ ಅಂತಲೇ ಹೇಳ್ಬೋದು. ಸೊ ಇದು ನಮಗೆ ಭಾರತ, ಈಗ ನಮಗೆ ಎಕ್ಸಾಮ್ನಲ್ಲಿ ಭಾರತ ದೇಶ ಅಂತ ಕೇಳಿದಾಗ 111ನೇ ಸ್ಥಾನ ಹಸಿವಿನ ಸೂಚ್ಯಂಕದಲ್ಲಿದೆ, ಸಂತೋಷದಲ್ಲಿ 126ನೇ ಸ್ಥಾನ ಪಡೆದುಕೊಂಡದ. ಸೊ ಇವೆಲ್ಲವೂ ಸಹ ಫಸ್ಟ್, ಸೆಕೆಂಡ್, ಥರ್ಡ್ ಸಹ ನೀವು ನೆನ್ಪಿಟ್ಕೊಳ್ರಿ.
ನೆಕ್ಸ್ಟು ಮೂರನೇ ಸೂಚ್ಯಂಕ ಯಾವುದು ಅಂತಂದರೆ ಈ ಹೆನ್ಲಿ ಪಾಸ್ಪೋರ್ಟ್. ಈ ಪಾಸ್ಪೋರ್ಟ್ ಕುರಿತು ಸಹ ಒಂದು ಪ್ರಶ್ನೆ ಬರ್ತದೆ. ಸೊ ಹೆನ್ಲಿ ಪಾಸ್ಪೋರ್ಟ್ ಇಂಡೆಕ್ಸ್ 2024ನಲ್ಲಿ ನಮ್ಮ ದೇಶ ಎಷ್ಟನೇ ಸ್ಥಾನ ಪಡೆದುಕೊಂಡದಂದರೆ 85ನೇ ಪ್ಲೇಸ್ ಪಡೆದುಕೊಂಡದ. ಮತ್ತು ಇದರಲ್ಲಿ ಮೊದಲನೇ ಸ್ಥಾನ ಯಾವುದಂದರೆ ಫ್ರಾನ್ಸ್. ಈ ಒಂದು ಫ್ರಾನ್ಸ್ ದೇಶದ ಪಾಸ್ಪೋರ್ಟ್ ತೆಗೆದುಕೊಂಡೇವಂದ್ರೆ ನಾವು ಎಲ್ಲ ದೇಶಕ್ಕೂ ಸಹ ನಾವು ಹೋಗ್ಬೋದು. ಸೊ ಹಾಗಾಗಿ ಇಲ್ಲಿ ನಮ್ಮ ದೇಶ 85ನೇ ಸ್ಥಾನ ಪಡೆದುಕೊಂಡದ. ಅದೇ ರೀತಿ first place France and second place is Germany. German ದೇಶ ಎರಡನೇ ಪ್ಲೇಸ್ ಬಂದದ. ಮತ್ತು ಮೂರನೇ ಪ್ಲೇಸ್ ಯಾವುದಾದಪ್ಪ ಅಂತಂದಾಗ ಇಟಲಿ ದೇಶವು ಈ ಒಂದು ಮೂರನೇ ಸ್ಥಾನ ಅದ. ಲಾಸ್ಟ್ ದೇಶ ಯಾವುದು ಅಂತ ಸಹ ಕೇಳ್ಬೋದು. ಈ ಒಂದು ಲಾಸ್ಟ್ ದೇಶ ಯಾವುದಂದರೆ ಅಫ್ಘಾನಿಸ್ತಾನ. ಇದು ಲಾಸ್ಟ್ ಈ ಒಂದು ಹೆನ್ಲಿ ಪಾಸ್ಪೋರ್ಟ್ನಲ್ಲಿ ಕೊನೆಯ ಸ್ಥಾನ ಪಡೆದುಕೊಂಡದಂತಲೇ ಹೇಳ್ಬೋದು. ಫಸ್ಟ್, ಸೆಕೆಂಡ್, ಥರ್ಡ್ ಮತ್ತು ಲಾಸ್ಟಕ್ಕೂ ಸಹ ನಾನು ಕೊಟ್ಟಿದ್ದೀನಿ. ನಮ್ದು ಇಂಡಿಯಾ ಕೇಳಿದಾಗ 85ನೇ ಪ್ಲೇಸ್ ಅದ ಅಂತಲೇ ಹೇಳ್ಬೋದು. Next world cyber crime index. ಈ ಒಂದು ಕ್ರೈಮ್ನಲ್ಲಿ ನಮ್ಮ ದೇಶ ಎಷ್ಟನೇ ಪ್ಲೇಸ್ನಾಗ ಅದ ಅಂದರೆ 10th ಪ್ಲೇಸ್ನಲ್ಲದ. ಹಾಗಾದರೆ ಮೊದಲನೇ ಸ್ಥಾನ ಯಾವುದಂದರೆ ರಷ್ಯಾ ಅದ ನೋಡ್ರಿ. ಮತ್ತು ಎರಡನೇ ಸ್ಥಾನದಲ್ಲಿ ಉಕ್ರೇನ್. ಈ ರಷ್ಯಾ ಉಕ್ರೇನ್ ಯುದ್ಧ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತೇ ಇರ್ತದೆ ಈ ಸುದ್ದಿ ಬಗ್ಗೆ. ಸೊ ಮೂರನೇ ಸ್ಥಾನ ಚೀನಾ ಪಡೆದುಕೊಂಡದಂತಲೇ ಹೇಳ್ಬೋದು. ಸೊ ಇಲ್ಲಿ ಕ್ರೈಮ್ನಲ್ಲಿ ಬಂದಾಗ ಇಂಡಿಯಾ ಎಷ್ಟನೇ ಪ್ಲೇಸ್ ಅದ? 10th place ಅದ. ಸೊ ಇನ್ನೊಂದು ಸರಿ ರಿಪೀಟ್ ಮಾಡ್ತೀನಿ ನೋಡ್ರಿ. ಹ್ಯಾಪಿನೆಸ್ನಲ್ಲಿ 126th, ಹಂಗರ್ನಲ್ಲಿ 111ನೇ ಪ್ಲೇಸು, ಮತ್ತು ಹೆನ್ಲಿ ಪಾಸ್ಪೋರ್ಟ್ನಲ್ಲಿ ಇಂಡಿಯಾ ಮೊದಲನೇ ಸ್ಥಾನ, ಮತ್ತು ಈ ಒಂದು ಕ್ರೈಮ್ನಲ್ಲಿ ಸೈಬರ್ ಕ್ರೈಮ್ನಲ್ಲಿ 10th place ಅದ ನೋಡ್ರಿ. ನೆಕ್ಸ್ಟ್ ಬರ್ರಿ ಐದನೇದು ನೋಡ್ರಿ, Artificial Intelligent Readiness Index 2024. ಈಗ AI news anchor ಮತ್ತು ಟೀಚರ್ಸು ಇವೆಲ್ಲ ಬರ್ತಾ ಇದ್ದಾರಲ್ಲ, ಸೊ ಅದೇ ರೀತಿ ಈ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಲ್ಲಿ ನಮ್ಮ ದೇಶ ಎಷ್ಟನೇ ಸ್ಥಾನ ಪಡೆದುಕೊಂಡದಂದರೆ 72 ಪ್ಲೇಸ್ ಪಡೆದುಕೊಂಡದಂತಲೇ ಹೇಳ್ಬೋದು. ಸೊ ಹಾಗಾದರೆ ಇದರಲ್ಲಿ ಯಾವ ದೇಶ ಫಸ್ಟ್ ಅದ ಅಂದಾಗ ಸಿಂಗಾಪುರ್ ಫಸ್ಟ್ ಅದ, ಮತ್ತು ಡೆನ್ಮಾರ್ಕ್ ಏನದಂದರೆ ಸೆಕೆಂಡ್ ಪ್ಲೇಸ್ನಲ್ಲಿ ಅದ. ಅದೇ ರೀತಿ ಥರ್ಡ್ ಪ್ಲೇಸಲ್ಲಿ ಯಾವುದದ ಅಂತಂದರೆ USA ಅದ ನೋಡ್ರಿ. ಸೊ ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಫಸ್ಟ್ ಪ್ಲೇಸ್ ಬಂದುಬಿಟ್ಟು ಸಿಂಗಾಪುರ್ ಆಗಿರ್ತದೆ ನೋಡ್ರಿ. ನೆಕ್ಸ್ಟ್ ಬಂದುಬಿಟ್ಟು Global Gender Gap Index 2024. So ಈ ಒಂದು ಜೆಂಡರ್ ಗ್ಯಾಪ್ ಲಿಂಗ ತಾರತಮ್ಯದ ಬಗ್ಗೆ ಯಾವ ದೇಶ ಫಸ್ಟ್ ಅದ ಮತ್ತು ನಮ್ಮ ಇಂಡಿಯಾ ಎಷ್ಟನೇ ಪ್ಲೇಸ್ ಅದ ಅಂದರೆ 129th place ಅದ ನಮ್ಮ ಇಂಡಿಯಾ. ಸೊ ಫಸ್ಟ್ ಪ್ಲೇಸ್ ಬಂದುಬಿಟ್ಟು ಐಸ್ಲ್ಯಾಂಡು, ಮತ್ತು ನಾರ್ವೆ ಬಂದುಬಿಟ್ಟು ಥರ್ಡ್ ಪ್ಲೇಸು, ಮತ್ತು ಸೆಕೆಂಡ್ ಪ್ಲೇಸ್ ಬಂದುಬಿಟ್ಟು ಫಿನ್ಲ್ಯಾಂಡ್ ದೇಶ ಅಂತಲೇ ಹೇಳ್ಬೋದು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಲ್ಲಿ ನಮ್ಮ ದೇಶ 72, ಅದೇ ರೀತಿ ಜೆಂಡರ್ ಗ್ಯಾಪ್ನಲ್ಲಿ 129 ಪ್ಲೇಸ್ ಅದ ನೋಡ್ರಿ. Next Travel and Tourism Development Index 2024 ಅಂದರೆ ಪ್ರವಾಸೋದ್ಯಮದಲ್ಲಿ ನಮ್ಮ ದೇಶ ಎಷ್ಟನೇ ಪ್ಲೇಸ್ ಅದ. ಇದು ಯಾವಾಗಂತಂದರೆ ಜುಲೈ 13 FDA ಎಕ್ಸಾಮ್ನಲ್ಲಿ ಈ ಪ್ರಶ್ನೆ ಬಂದದ. ಈ ಒಂದು ಟೂರಿಸಮ್ನಲ್ಲಿ ನಮ್ಮ ದೇಶ ಯಾವ ಪ್ಲೇಸ್ ಅದ ಪ್ರವಾಸೋದ್ಯಮದಲ್ಲಿ ಅಂದರೆ 39th place ಅದ. ಅದೇ ರೀತಿ ಫಸ್ಟ್ ಪ್ಲೇಸ್ ಕೇಳಿದ್ರಂತಂದರೆ USA ಅಂದರೆ ಅಮೇರಿಕಾ, ಸೆಕೆಂಡ್ ಸ್ಪೇನ್ ಮತ್ತು ಥರ್ಡ್ ಬಂದುಬಿಟ್ಟು ಜಪಾನ್ ಅದ ನೋಡ್ರಿ. ಯಾವುದರಲ್ಲಿ? ಟೂರಿಸಮ್ ಮತ್ತು ಟ್ರಾವೆಲ್ನಲ್ಲಿ. ನೆಕ್ಸ್ಟ್ ಬಂದುಬಿಟ್ಟು ಗ್ಲೋಬಲ್ ಪೀಸ್ ಇಂಡೆಕ್ಸ್ ಅಂದರೆ ಪೀಸ್ ಅಂದರೆ ಶಾಂತಿ. ಸೊ ಈ ಒಂದು ಶಾಂತಿಯ ಇದರಲ್ಲಿ ಸೂಚ್ಯಂಕದಲ್ಲಿ ನಮ್ಮ ಭಾರತವು 116ನೇ ಪ್ಲೇಸ್ನಲ್ಲದ ನೋಡ್ರಿ. ಅದೇ ರೀತಿ ಫಸ್ಟ್ ಪ್ಲೇಸ್ ಬಂದುಬಿಟ್ಟು Iceland, second place Ireland and third place is Australia. So ನಮ್ಮ ದೇಶ ಅಂದಾಗ 116ನೇ ಪ್ಲೇಸ್ ಅದ ಯಾವುದರಲ್ಲಿ? ಶಾಂತಿ ಅಂದರೆ ಪೀಸ್ ಇಂಡೆಕ್ಸ್ನಲ್ಲಿ. ನೆಕ್ಸ್ಟ್ ಬಂದುಬಿಟ್ಟು ನೈನ್ತ್ ಒನ್ ನೋಡ್ರಿ. ಇದು ಅಗೇನ್ ರಿಪೀಟೆಡ್ ಆಗ್ಯದ ಟ್ರಾವೆಲ್ ಆ್ಯಂಡ್ ಟೂರಿಸಮು. ಸೊ ಹಾಗಾಗಿ ನೆಕ್ಸ್ಟ್ ನೋಡಿ, Global Energy Transition Index 2024. ಈ ಒಂದು ಎನರ್ಜಿ ಟ್ರಾನ್ಸ್ಫರ್ ಮಾಡೋದ್ರಲ್ಲಿ ನಮ್ಮ ದೇಶವು ಎಷ್ಟನೇ ಪ್ಲೇಸ್ನಲ್ಲದಂದರೆ 63 ಪ್ಲೇಸ್ನಲ್ಲದ. ನೆಕ್ಸ್ಟ್ ಬಂದುಬಿಟ್ಟು ಸ್ವೀಡನ್ ದೇಶವು ಫಸ್ಟ್ ಪ್ಲೇಸ್ನಲ್ಲದ. ಅದೇ ರೀತಿ ಡೆನ್ಮಾರ್ಕ್ ಸೆಕೆಂಡ್ ಮತ್ತು ಫಿನ್ಲ್ಯಾಂಡ್ ಬಂದುಬಿಟ್ಟು ಥರ್ಡ್ ಪ್ಲೇಸ್ನಲ್ಲದ. ಸೊ ಇದು ಸಹ ಇಂಪಾರ್ಟೆಂಟ್ ಆಗಿರ್ತದೆ. Next Global Cities Index of 2024. So ಈ ಸಿಟೀಸ್ ಯಾವ ಪ್ಲೇಸ್ನಲ್ಲ ಸಿಟೀಸ್ ಅಂತ ಕೇಳಿದಾಗ ಈ ಒಂದು ಇಂಡಿಯಾ ಬಂದುಬಿಟ್ಟು ಅಂದರೆ 350th ಪ್ಲೇಸ್ನಲ್ಲದ. New York first place, London is the second place and San Jose is the third ಪ್ಲೇಸ್ನಲ್ಲಿ ಅದ ನೋಡ್ರಿ. Next World Press Freedom Index 2024 ಅಂದರೆ ಇದು ಪ್ರೆಸ್ ಬಗ್ಗೆ ಕೇಳಿದಾರೆ. ಅಂದರೆ ಯಾವ ದೇಶ ಎಷ್ಟನೇ ಪ್ಲೇಸ್ನಲ್ಲದ? ಇಂಡಿಯಾ ಬಂದುಬಿಟ್ಟು 15th ಅಂದರೆ 15ನೇ ಪ್ಲೇಸ್ನಲ್ಲದ ಈ ಒಂದು ಪ್ರೆಸ್ನಲ್ಲಿ. ನಾರ್ವೆ ಎಷ್ಟನೇ ಪ್ಲೇಸ್ ಅದಂದರೆ ಫಸ್ಟ್ ಅದ ನೋಡ್ರಿ. ಮತ್ತು USA ಬಂದುಬಿಟ್ಟು ಸೆಕೆಂಡ್ ಪ್ಲೇಸ್ ಅದ. ಸೊ ಇವತ್ತಿನ ದಿನ ಈ ಒಂದು 12 ಸೂಚ್ಯಂಕವು 2024ರಲ್ಲಿ ಬಿಡುಗಡೆ ಆಗಿರುವಂಥ ಸೂಚ್ಯಂಕಗಳಾಗಿರ್ತವೆ. ಸೊ ಇದರಲ್ಲಿ ನಮ್ಮ ಭಾರತದ ಸ್ಥಾನ ಎಷ್ಟು ಮತ್ತು ಫಸ್ಟ್, ಸೆಕೆಂಡ್, ಥರ್ಡ್ ಸಹ ನಾನು ಹೇಳಿದ್ದೀನಿ. ಸೊ ಇವೆಲ್ಲ ಪಾಯಿಂಟ್ಸ್ ನಿಮಗೆ ಇಷ್ಟವಾದಲ್ಲಿ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.